ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಉಮೇಶ್, BE M Tech ಓದ್ಕೊಂಡಿದ್ದೀನಿ. ಉಪನ್ಯಾಸಕನಾಗಿ ಚಿಕ್ಕಬಳ್ಳಾಪುರದಲ್ಲೇ ಕೆಲಸ ಮಾಡ್ತಾಯಿದ್ದೀನಿ. ಚಿಕ್ಕಬಳ್ಳಾಪುರದ ಇತಿಹಾಸದಲ್ಲಿ ಎಷ್ಟೋ ರಾಜಕೀಯ ವ್ಯಕ್ತಿಗಳು ಬಂದಿದ್ದಾರೆ, ಅವ್ರದ್ದೇ ಆದಂತಹ ಆಡಳಿತನ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಈಗ ಹೊಸ ಯುಗ ಪ್ರಾರಂಭವಾಗಿದೆ, ರಾಜಕೀಯದ ಹೊಸ ಅಧ್ಯಾಯ. ಅದೇ ಎಲ್ಲರ ಅಚ್ಚುಮೆಚ್ಚಿನ ಪ್ರೀತಿಯ ಶಾಸಕರಾದ ಶ್ರೀ Pradeep eshwar ಅವರು. ಬಹಳಷ್ಟು ಬಡವರಿಗೆ, ಬಹಳಷ್ಟು ಜನತೆಗೆ ತುಂಬ ಸಮಸ್ಯೆ ಆಗ್ತಾ ಇದ್ದಿದ್ದೇನು ಅಂತಂದರೆ ಆರೋಗ್ಯದ ವಿಷಯ. ಯಾರಿಗಾದರೂ ಒಬ್ಬರಿಗೆ ಇಲ್ಲಿ ಚೆನ್ನಾಗಿಲ್ಲ ಅಂತಂದರೆ ದೂರದ ಬೆಂಗಳೂರಿಗೆ ಹೋಗಬೇಕು. ದೂರದ ಬೆಂಗಳೂರಿಗೆ ಹೋಗಬೇಕು ಅಂತಂದರೆ 2,000ದಿಂದ 3,000 ರೂಪಾಯಿ ಇರಬೇಕು. ವೆಂಟಿಲೇಟರ್ ಇರುವಂತಹ ಯಾವುದಾದ್ರೂ ಒಂದು ಸೇವೆ ಇರುವಂತಹ ಒಂದು ಆಂಬುಲೆನ್ಸ್ ಬೇಕು ಅಂತಂದರೆ ಅದು 20,000, 15,000 ಈ ಥರ ಖರ್ಚಾಗುತ್ತೆ. ಇದನ್ನು ಮನಗಂಡಂತಹ ನಮ್ಮ ಪ್ರೀತಿಯ ಶಾಸಕರಾದ ಶ್ರೀ Pradeep eshwar ಅವರು ಅವರ ಅಮ್ಮನ ಹೆಸರಲ್ಲಿ ಅಮ್ಮ ಆಂಬುಲೆನ್ಸ್ ಅಂತ ಹೇಳಿ ಓಪನ್ ಮಾಡ್ತಾರೆ. ನೋಡಿ, ಅವರ ತಾಯಿಗೆ ಆದಂತಹ ಒಂದು ಕಹಿ ಘಟನೆ ಇನ್ನು ಚಿಕ್ಕಬಳ್ಳಾಪುರದ ತಾಲೂಕಿನ ಯಾವುದೇ ಕುಟುಂಬಕ್ಕೆ ಆಗಬಾರ್ದು ಅಂತ ಹೇಳಿ 10 ಆಂಬುಲೆನ್ಸ್ಗಳ ತನ್ನ ಸ್ವಂತ ಖರ್ಚಿನಲ್ಲಿ ಯಾವುದೇ ಒಂದು ರೂಪಾಯಿ ಕೂಡ ಯಾರ ಹತ್ರ ಕೂಡ ಇದುವರೆಗೂ 2 ವರ್ಷ ಆಗ್ತಾಯಿದೆ, ಇದುವರೆಗೂ ಇಸ್ಕೊಂಡಿಲ್ಲ. ನನ್ನ ಮಗಳಿಗೆ ಒಂದು ಸತಿ ಚೆನ್ನಾಗಿರಲಿಲ್ಲ, ಬೆಂಗಳೂರಿಗೆ ಹೋಗಲೇಬೇಕಾದಂಥ ಪರಿಸ್ಥಿತಿ. ನಾನೇ ಫೋನ್ ಮಾಡಿದೆ, 5 ನಿಮಿಷದಲ್ಲಿ ಆಂಬುಲೆನ್ಸ್ ಇತ್ತು. ಇಲ್ಲಿಂದ ಸೇಫ್ಟಿಯಾಗಿ ಕರ್ಕೊಂಡೋಯ್ತು. ಇವತ್ತು ನನ್ನ ಮಗಳು ಬಹಳ ಚೆನ್ನಾಗಿದ್ದಾಳೆ. ಈ ಥರ ಎಷ್ಟೋ ಜನಕ್ಕೆ ಇಮ್ಮಿಡಿಯೇಟ್ ನಾವು ನೋಡ್ತಾನೆ ಇರ್ತೀವಿ, ರೋಡ್ಗಳಲ್ಲಿ ಆಕ್ಸಿಡೆಂಟ್ ಆಗೋಗುತ್ತೆ. ಈಗ ಅಮ್ಮ ಆಂಬುಲೆನ್ಸ್ಗೆ ಇಮ್ಮಿಡಿಯೇಟ್ ಫೋನ್ ಮಾಡ್ತಾರೆ, ಒಂದು 10 ನಿಮಿಷದ ಒಳಗಡೆ ಬಂದುಬಿಡುತ್ತೆ. ಇಮ್ಮಿಡಿಯೇಟ್ ಅವ್ರನ್ನ ಕರ್ಕೊಂಡು ಬೆಂಗಳೂರಿನ ಆಸ್ಪತ್ರೆಗೆ ಕರ್ಕೊಂಡು ಹೋಗುತ್ತೆ. ಯಾವುದೇ ದುಡ್ಡು ಕೊಡೋ ಅವಶ್ಯಕತೆಯೇ ಇರೋಲ್ಲ. ಎಷ್ಟೋ ಬಡವರಿಗೆ, ಎಷ್ಟೋ ವೃದ್ಧರಿಗೆ, ಎಷ್ಟೋ ಹಿರಿಯರಿಗೆ, ಎಷ್ಟೋ ಮಕ್ಕಳಿಗೆ ತನ್ನದೇ ಆದಂತಹ ಸೇವೆ ಆಂಬುಲೆನ್ಸ್ಗಳು ನೀಡ್ತಾ ಇವೆ. ಇದಲ್ವಾ Pradeep eshwar ಅವರ ಸಾಧನೆ ಅಂತಂದರೆ. ಹಾಗೆ ನಮ್ಮ ಊರು ನಮ್ಮ ಶಾಸಕರು ಅಂತ ಹೇಳಿ ಒಂದು ವಿನೂತನವಾದಂತಹ ಕಾರ್ಯಕ್ರಮನ ಶುರು ಮಾಡ್ತಾರೆ. Pradeep eshwar ಅವರು ಗೆದ್ದಿದ ತಕ್ಷಣ ನಾನು ಕಂಡಂತೆ ಮರುದಿನವೇ ಈ ಊರುಗಳ ಕಡೆ ಇರ್ತಾರೆ. ಏನು ಮಾಡ್ತಿದ್ದಾರೆ ಶಾಸಕರು ಅಂತ ನೋಡಿದಾಗ ಇಡೀ ರಾಜ್ಯಕ್ಕೆ ಒಂದು ಅಚ್ಚರಿ ಮೂಡಿರುತ್ತೆ. ಪ್ರತಿ ಮನೆಗೂ ಹೋಗ್ತಾರೆ, ಅವ್ರ ಕಷ್ಟಗಳನ್ನ ಕೇಳ್ತಾರೆ, ಅವ್ರದ್ದು ಯಾವುದೇ ಸಮಸ್ಯೆ ಇದ್ದರೆ ಅಲ್ಲೇ ಅಧಿಕಾರಿಗಳ ಜೊತೆ ಇರ್ತಾರೆ. ಒಂದು ಚಾಪೆ ಹಾಕ್ಕೊತಾರೆ, ಕೂತ್ಕೊಂಡಿರ್ತಾರೆ, ಅಧಿಕಾರಿಗಳೆಲ್ಲ ಅಲ್ಲೇ ಇರ್ತಾರೆ. ಆ ಹಳ್ಳಿ ಯಾವತ್ತೂ ಅಷ್ಟು ಅಧಿಕಾರಿಗಳನ್ನ ನೋಡೇ ಇರಲ್ಲ. MLA ಊರುಗಳಿಗೆ ಹೋಗಿರುವಂಥ ನಿದರ್ಶನಗಳು ಆ ಹಳ್ಳಿಗಳಲ್ಲಿ ಇರೋಲ್ಲ. ಸೊ ಅಲ್ಲೇ ಯಾರದೇ ಸಮಸ್ಯೆಗಳಿದ್ದರೂ, ಈಗ ಬಹಳಷ್ಟು ಹಿರಿಯರಿರ್ತಾರೆ, ವೃದ್ಧರಿರ್ತಾರೆ, ಅವ್ರಿಗೆ ಪಾಪ ಸರ್ಕಾರದಿಂದ ಏನೇನು ಸೌಲಭ್ಯಗಳಿರುತ್ತೆ ಅದ್ರ ಬಗ್ಗೆ ಗಮನನೇ ಇರಲ್ಲ. ಎಷ್ಟೋ ಜನಕ್ಕೆ ರೇಷನ್ ಬಗ್ಗೆ ಗೊತ್ತಿರಲ್ಲ, ಎಷ್ಟೋ ಜನಕ್ಕೆ ಪೆನ್ಷನ್ ಬಗ್ಗೆ ಗೊತ್ತಿರಲ್ಲ. ಅಲ್ಲೇ ಅಧಿಕಾರಿಗಳನ್ನ ಕರೆಸಿ ಅವ್ರಿಗೆ ಏನೇನು ಬೇಕೋ ಸೌಲಭ್ಯಗಳನ್ನ ಕೊಟ್ಟು ಆದಷ್ಟು ಅಲ್ಲೇ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ತಾರೆ. ಇಲ್ಲ ಅಂದ ಪಕ್ಷದಲ್ಲಿ ಅವ್ರದ್ದೇ ಆದಂತಹ ತಂಡಕ್ಕೆ ಇನ್ಸ್ಟ್ರಕ್ಷನ್ಸ್ನ ಕೊಟ್ಟಿರ್ತಾರೆ. ಸೊ ಅವ್ರದ್ದು ಏನೇ ಪ್ರಾಬ್ಲಮ್ಸ್ ಇದ್ರೂ ಮುಂದಿನ ದಿನಗಳಲ್ಲಿ ಸಾಲ್ವ್ ಮಾಡಿ ಅಂತ ಹೇಳ್ತಾರೆ. ನೋಡಿ, ಊರುಗಳಿಗೆ ಬರುವಂತಹ ರಾಜಕೀಯ ವ್ಯಕ್ತಿಗಳು ಕಾರ್ಯಕ್ರಮಗಳಿಗೆ ಮಾತ್ರ ನೋಡಿರ್ತೀವಿ, ಆದರೆ ಪ್ರತಿ ಮನೆಗೂ ಹೋಗಿ ನಿನ್ನ ಕಷ್ಟ ಅಂತ ಏನು ಅಂತ ಕೇಳಿ ಅದನ್ನು ಸಾಲ್ವ್ ಮಾಡ್ತಾರೆ. ಅವ್ರಿಗೆ ಯಾವುದೇ ಆದಂತಹ ಬೇರೆ ಶಾಸಕನಾಗಿದ್ದೀನಿ ಅನ್ನೋ ಫೀಲಿಂಗೇ ಇರೋಲ್ಲ. ನಾರ್ಮಲ್ ವ್ಯಕ್ತಿ ಹೇಗಿರ್ತಾರೋ ಹಾಗೆ ಇರ್ತಾರೆ. ಎಲ್ಲರನ್ನೂ ಹತ್ತಿರ ತಗೊಳ್ತಾರೆ, ಎಲ್ಲರ ಕಷ್ಟನೂ ಕೇಳ್ತಾರೆ. ದಲಿತರ ಮನೆಗಳಿಗೂ ಹೋಗ್ತಾರೆ, SC ST ಮನೆಗಳಿಗೂ ಹೋಗ್ತಾರೆ, ಎಲ್ಲ ಸಮುದಾಯದ ಪರವಾಗೂ ಇರ್ತಾರೆ. ಅವ್ರ ಮನೆಗಳಲ್ಲೇ ಊಟನೂ ಮಾಡ್ತಾರೆ. ಅವ್ರ ಕಷ್ಟಗಳನ್ನ ಕೇಳಿ ಅದನ್ನು ಇಮ್ಮಿಡಿಯೇಟ್ ಸಾಲ್ವ್ ಮಾಡೋದಕ್ಕೆ ಅವ್ರದ್ದೇ ಆದಂತಹ ಕೊಡುಗೆನ ಕೊಡ್ತಿದ್ದಾರೆ. ಇಂಥ ಶಾಸಕರಲ್ವಾ ಚಿಕ್ಕಬಳ್ಳಾಪುರ ತಾಲೂಕಿಗೆ ಬೇಕಾಗಿರುವಂಥದ್ದು. ಇದೇ ಚಿಕ್ಕಬಳ್ಳಾಪುರದಲ್ಲಿ ದಿನನಿತ್ಯ ಎಷ್ಟೋ ಆಟೋಗಳು ಓಡಾಡ್ತಾನೆ ಇರ್ತವೆ.